ನೋಡಿ, ನೀವೆಲ್ಲ ಸೂಪರ್ ಅಂತಿದ್ದೀರಾ, ಬಟ್ ಬುಕ್ ಮೈ ಶೋಲಿ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದ್ದಾರೆ. ಬರೀ ಒಂದೊಂದು ಸ್ಟಾರ್ಗಳು ದರ್ಶನ್ ಮೇಲೆ ಕೋಪನ ನನ್ ಮೇಲೆ ತೀರ್ಸ್ಕೊತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ನೀವು
ಬರೀ ದರ್ಶನ್ ಸರ್ ಇಂದ ಅಥವಾ ದರ್ಶನ್ ಸರ್ ಹೆಸರಿಂದ ಸಿನಿಮಾ ಓಡುತ್ತೆ ಅಂತಂದ್ರೆ ಅದು ತಪ್ಪಾಗುತ್ತೆ. ಯಾಕೆಂದ್ರೆ ದರ್ಶನ್ ಸರ್ ಸಿನಿಮಾನೇ ಎಷ್ಟೋ ಫ್ಲಾಪ್ಗಳಾಗಿದ್ದಾವೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರಾಯಲ್ ಸಿನಿಮಾ ರಿಲೀಸ್ ಆಗಿದೆ. ದಿನಕರ್ ತೂಗುದೀಪ್ ಅವರು ಒಂದು ಮಾತು ಹೇಳ್ತಾರೆ, ದರ್ಶನ್ ಮೇಲಿರೋ ಕೋಪಕ್ಕೆ ಸಿನಿಮಾಗೆ 1-2 ರ್ಯಾಂಕಿಂಗ್ ಕೊಡ್ತಾ ಇದ್ದಾರೆ ಬುಕ್ ಮೈ ಶೋ ಅಲ್ಲಿ ಅಂತ. ಸ್ನೇಹಿತರೆ, ಇದು ಗಲಾಟೆ ಎಲ್ಲಿಂದ ಶುರುವಾಯ್ತು, ಯಾಕೆ ಇದು ಈ ರೀತಿ ಆಗುತ್ತೆ ಸಿನಿಮಾಗಳು ರಿಲೀಸ್ ಆದಾಗ, ಇದನ್ನೆಲ್ಲ ನೋಡಿದ್ರೆ ಇದಕ್ಕೊಂದು ಹಿಸ್ಟ್ರಿನೇ ಇದೆ. ತುಂಬಾ ವರ್ಷಗಳಿಂದ ದೊಡ್ಡ ಹಿಸ್ಟ್ರಿನೇ ಇದೆ ಇದಕ್ಕೆ. ದರ್ಶನ್ ಸರ್, ಸುದೀಪ್ ಸರ್, ಯಶ್ ಅವರು, ಪುನೀತ್ ರಾಜ್ಕುಮಾರ್ ಸರ್, ಶಿವರಾಜ್ ಕುಮಾರ್ ಸರ್, ಇವರೆಲ್ಲಾ ಸಿನಿಮಾ ರಿಲೀಸ್ ಆದಾಗಲೂ, ಪ್ರತಿಯೊಬ್ರು ಸಿನಿಮಾ ರಿಲೀಸ್ ಆದಾಗಲೂ ಎಲ್ಲಾ ಹೀರೋಗಳ ಫ್ಯಾನ್ಸ್ ಹೋಗಿ ಸಿನಿಮಾ ನೋಡಿ ಅಂತ ನಾನು ಪ್ರತಿ ಯಾವಾಗ ನಾನು ವಿಡಿಯೋ ಮಾಡಿದ್ರು ನಾನು ಹೇಳೋದು ಇದೊಂದೇ ಮಾತು, ಎಲ್ಲಾ ಹೀರೋಗಳ ಫ್ಯಾನ್ಸು ಎಲ್ಲಾ ಕನ್ನಡ ಸಿನಿಮಾಗಳನ್ನು ನೋಡಿ ಅಂತ. ಯಾಕೆಂದ್ರೆ ದರ್ಶನ್ ಸರ್ ಸಿನಿಮಾ, ದರ್ಶನ್ ಸರ್ ಫ್ಯಾನ್ಸು, ದರ್ಶನ್ ಸರ್ಗೆ ಸಂಬಂಧಪಟ್ಟವ್ರ ಸಿನಿಮಾ, ದರ್ಶನ್ ಸರ್ ಸಿನಿಮಾ ಮಾಡಿ ನೋಡಿ ಸಿನಿಮಾನ ಗೆಲ್ಲಿಸ್ಕೊಳಕ್ ಆಗಲ್ಲ. ಬುಕ್ ಮೈ ಶೋ ಅಲ್ಲಿ ಕೆಲವರು ಪೋಸ್ಟ್ ಆಗ್ತಾ ಇದಾರೆ, ಏನಂತ, ಬುಕ್ ಮೈ ಶೋ ಅಲ್ಲಿ ರೇಟಿಂಗ್ಸು ದಿನಕರ್ ತೂಗುದೀಪ್ ಅವ್ರಿಗೆ ಮಾತಾಡೋದ್ಮೇಲೆ ರೇಟಿಂಗ್ ಜಾಸ್ತಿ ಮಾಡ್ಬಿಟ್ರು ಅಂತ ಎಲ್ಲ ಕಮೆಂಟ್ ಮಾಡ್ತಾ ಇದಾರೆ, ಪೋಸ್ಟ್ಗಳನ್ನ ಹಾಕ್ತಾ ಇದಾರೆ. ಬುಕ್ ಮೈ ಶೋ ಅಲ್ಲಿ ಬರುವಂತ ಈ ಏನು ರಿವ್ಯೂ ಹಿಸ್ಟ್ರಿ ಏನಿದೆ, ಪಾಯಿಂಟ್ಗಳು ಯಾರು ರಿವ್ಯೂ ಕೊಡೋರು 1 ಪಾಯಿಂಟ್ 2 ಪಾಯಿಂಟ್ ಕೊಡೋರು, ಇದು ಯಾವ ರೀತಿ ಬರುತ್ತೆ ಅಂದ್ರೆ, ಈಗ 50,000 ರಿವ್ಯೂ ಪಾಯಿಂಟ್ಸ್ಗಳನ್ನ ಕೊಟ್ಟರು ಅಂತ ಇಟ್ಕೊಳ್ಳಿ, 50,000ದಲ್ಲಿ ಡಿವೈಡ್ ಆಗುತ್ತೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟರು ಅದ್ರ ಮೇಲೆ ಒಂದು ಅವರೇಜ್ ಲೆಕ್ಕ ಬರುತ್ತೆ. ಈಗ ಬುಕ್ ಮೈ ಶೋ ಅಲ್ಲಿ ರಾಯಲ್ ಸಿನಿಮಾಗೆ ನಿನ್ನೆ ನಾನು ನೋಡಿದಾಗ 160 170 ಇತ್ತು, ಇವತ್ತು ಅದು ಜಾಸ್ತಿ ಆಗ್ಬಿಟ್ಟಿದೆ. ಆ ಜಾಸ್ತಿ ಆಗಿರೋದು ಯಾರು? ದರ್ಶನ್ ಸರ್ ಅಭಿಮಾನಿಗಳು. ಅವರು ಜಾಸ್ತಿ ನಂಬರ್ಸ್ನ ಕೊಡ್ತಾ ಬರ್ತಾ ಇದ್ದಾರೆ. ಈಗ ರಿವ್ಯೂ ಪಾಯಿಂಟ್ಸ್ ಜಾಸ್ತಿ ಆಗ್ತಾ ಇದೆ. ರೇಟಿಂಗು ಅದು ಯಾವ ರೇಟಿಂಗು ಬುಕ್ ಮೈ ಶೋ ಅಲ್ಲಿ ನಾವು ರೇಟಿಂಗ್ ಕೊಡ್ಲೇಬೇಕು ಅನ್ನೋದಕ್ಕೋಸ್ಕರನೇ ಟಿಕೆಟ್ ಬುಕ್ ಮಾಡ್ಕೊಂಡು ರೇಟಿಂಗ್ ಕೊಟ್ಟು ಎಲ್ಲ ಮಾಡೋದಿದೆಯಲ್ಲ, ಇದರಿಂದ ಏನು ಪ್ರಯೋಜನ ಇಲ್ಲ. ಒಂದು ಸಿನಿಮಾ ಗೆಲ್ಬೇಕು ಅಂತಂದ್ರೆ ಪ್ರತಿಯೊಬ್ರು ಬಂದು ಜೆನ್ಯೂನ್ ಆಗಿ ಬಂದು ಸಿನಿಮಾ ನೋಡ್ಬೇಕಾಗತ್ತೆ. ದರ್ಶನ್ ಸರ್ ಫ್ಯಾನ್ಸ್ ಮಾತ್ರ ದರ್ಶನ್ ಸರ್ಗೆ ಸಂಬಂಧಪಟ್ಟ ಅಥವಾ ದರ್ಶನ್ ಸರ್ ಸಿನಿಮಾನ ದರ್ಶನ್ ಸರ್ ಫ್ಯಾನ್ಸ್ ಮಾತ್ರ ನೋಡ್ತೀವಿ ಅಂತಂದ್ರೆ ಇಂಡಸ್ಟ್ರಿ ಬೆಳೆಯಲ್ಲ. ಸುದೀಪ್ ಸರ್ ಫ್ಯಾನ್ಸ್ ಮಾತ್ರ ಸುದೀಪ್ ಸರ್ ಸಿನಿಮಾ ನೋಡ್ತೀನಿ ಅಂತಂದ್ರೆ ಸಿನಿಮಾ ಬೆಳೆಯಲ್ಲ. ಅಥವಾ ಬೇರೆ ಯಾರೋ ಅವ್ರವ್ರ ಫ್ಯಾನ್ಸ್ ಅವ್ರವ್ರ ಸಿನಿಮಾ ಮಾತ್ರ ನೋಡ್ತಾರೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸಿನಿಮಾಗಳು 100 ಕೋಟಿ ಮಾಡ್ತು 200 ಕೋಟಿ ಮಾಡ್ತು ಅಂತ ಮಾಡಕ್ ಆಗಲ್ಲ. ಬೇರೆ ಭಾಷೆಗಳಲ್ಲಿ ಈ ರೀತಿ ಟ್ರೆಂಡ್ಗಳು ಇದೆ, ಆದ್ರೆ ಇಷ್ಟೊಂದಿಲ್ಲ. ನಮ್ಮ ಭಾಷೆಯಲ್ಲಿ ಕಟ್ ಅಂದ್ರೆ ಕಟ್ ಅಷ್ಟೇ, ಬೇಡ ಅಂದ್ರೆ ಬೇಡ, ನೋಡಕ್ ಹೋಗಲ್ಲ. ದರ್ಶನ್ ಸರ್ ಅಭಿಮಾನಿಗಳು ಇವಾಗ ಬೇರೆಯವ್ರನ್ನ ಬ್ಲೇಮ್ ಮಾಡ್ತಾ ಇದಾರೆ. ಅವರು ಬೇರೆಯವ್ರ ಸಿನಿಮಾ ರಿಲೀಸ್ ಆದಾಗ ಏನ್ ಮಾಡಿದ್ರು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಷಯ ಮಾತಾಡೋಣ. ಅದಕ್ಕೂ ಮೊದಲು ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ತೋರಿಸಿ. ಸ್ನೇಹಿತರೆ, ನಮಗೆ ಕನ್ನಡ ಸಿನಿಮಾಗಳು ಗೆಲ್ಲಬೇಕು. ಯಾರ ಸಿನಿಮಾ, ಅವ್ರ ಸಿನಿಮಾ, ಇವ್ರ ಸಿನಿಮಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ರಾಯಲ್ ಸಿನಿಮಾ ದರ್ಶನ್ ಅವರ ತಮ್ಮ ಡೈರೆಕ್ಷನ್ ಮಾಡಿದ್ದಾರೆ.
ಮತ್ತೆ ಆ ಸಿನಿಮಾನ ಪ್ರಮೋಷನ್ ಮಾಡೋಕ್ಕೂ ತುಂಬಾ ಪ್ರಯತ್ನ ಪಟ್ರು. ದರ್ಶನ್ ಸರ್ ಕೂಡ ಅದನ್ನ ಪೋಸ್ಟ್ ಮಾಡಿದ್ರು. ಆಚೆ ಬಂದ್ಮೇಲೆ ಫಸ್ಟ್ ಟ್ವೀಟ್ ಅದೇ ಆಗಿತ್ತು. ಇಷ್ಟೆಲ್ಲ ಮಾಡಿ ಆದ್ಮೇಲೂ ಅದು ಒಂದು ಟ್ರೆಂಡ್ಗೆ ಬರ್ತಾ ಇಲ್ಲ. ಬುಕ್ ಮೈ ಶೋ ಅಲ್ಲಿ ಟ್ರೆಂಡಿಗೆ ಬರ್ತಾ ಇಲ್ಲ ಅದು. ಅಂದ್ರೆ ಟ್ರೆಂಡ್ ಅಂದ್ರೆ ಒಂದ್ ಗಂಟೆಲಿ ಇಷ್ಟು ಟಿಕೆಟ್ಸ್ ಸೇಲ್ ಆಯ್ತು ಅಂತ ಅದು ತೋರಿಸುತ್ತೆ. ಅದನ್ನು ತೋರಿಸ್ತಾ ಇಲ್ಲ. ಆ ಮಟ್ಟಿಗೆ ಒಂದು ಸಿನಿಮಾ, ಕನ್ನಡ ಸಿನಿಮಾ ಅಷ್ಟು ಲೋ ಆಗಿ ಹೋಗ್ತಾ ಇದೆ. ಅದು ಒಬ್ಬ ಸೂಪರ್ ಸ್ಟಾರ್ ನಿಂತು ಅದಕ್ಕೆ ಪ್ರಚಾರ ಕೊಟ್ಟ ಮೇಲೂ ಯಾಕೆ ಆ ತರ ಆಗುತ್ತೆ ಅಂತಂದ್ರೆ ಬೇರೆಯವ್ರು ಅದ್ರ ಮೇಲೆ ಇಂಟ್ರೆಸ್ಟ್ ತೋರ್ಸಲ್ಲ. ಯಾಕೆ ತೋರ್ಸಲ್ಲ ಅಂತಂದ್ರೆ ಯಾವುದೇ ಇಂಟರ್ವ್ಯೂ ತಗೊಳ್ಳಿ, ದರ್ಶನ್ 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 ಬಿಟ್ರೆ ಬೇರೆ ಏನು ಹೇಳ್ತಾನೆ ಇಲ್ಲ. ದರ್ಶನ್ ಅವ್ರ ಹೆಸರು ತೆಗಿಯೋ ಅವಶ್ಯಕತೆನೇ ಇಲ್ಲ. ಸಿನಿಮಾ ಕಂಟೆಂಟ್ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಸಿನಿಮಾ, ನಮ್ಮ ಸಿನಿಮಾದಲ್ಲಿರೋ ಕಂಟೆಂಟ್ ಇದು, ಈ ಸಿನಿಮಾ ಹೋಗಿ ನೋಡಿ, ಸಿನಿಮಾದಿಂದ ನಿಮ್ ಲೈಫಿಗೆ ಏನೋ ಇದೆ, ಚೇಂಜ್ ಆಗೋ ಮೆಸೇಜ್ ಏನೋ ಇದೆ, ಅಥವಾ ಸಿನಿಮಾ ಎಂಟರ್ಟೈನ್ ಆಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ, ಹಿಂಗ್ ಮಾಡಿದೀವಿ ಹಾಗ್ ಮಾಡಿದೀವಿ. ಸಿನಿಮಾ ಬಗ್ಗೆ ಮಾತಾಡೋದೇ ಕಮ್ಮಿ. ಮಾತೆತ್ತಿದ್ರೆ ಬರೀ ದರ್ಶನ್ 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 ಬಗ್ಗೆನೇ, ದರ್ಶನ್ ಸರ್ ಬಗ್ಗೆನೇ ಮಾತಾಡ್ಕೊಂಡಿದ್ರೆ ಏನ್ ಪ್ರಯೋಜನ ಏನು? ಅವ್ರನ್ನ ಹೊಗಳಿ, ಅವರು ಸೂಪರ್ ಸ್ಟಾರ್ ಅವರು, ಅವ್ರನ್ನ ಇಷ್ಟಪಡೋರು ಅವ್ರ ಬಗ್ಗೆ ಮಾತಾಡ್ಲಿ ಬೇಡ ಅಂತ ಯಾರು ಹೇಳಲ್ಲ. ಆದ್ರೆ ಒಂದು ಸಿನಿಮಾ ಗೆಲ್ಲಬೇಕು ಅಂತಂದ್ರೆ ಸಿನಿಮಾ ಕಂಟೆಂಟ್ ನ ಜನಕ್ಕೆ ತಲುಪಿಸ್ಬೇಕು. ಅದ್ ಬಿಟ್ಟು ದರ್ಶನ್ ಸರ್ ಬಗ್ಗೆನೇ ಮಾತಾಡ್ಕೊಂಡಿದ್ರೆ ಸಿನಿಮಾ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ. ಆಗ ಈಗಿದ್ದಾಗ ಸಿನಿಮಾ ಗೆಲ್ಬೇಕು, ಸಿನಿಮಾ ಗೆಲ್ತಿಲ್ಲ, ಯಾರೋ ಏನೋ ರಿವ್ಯೂಸ್ ಕೊಡ್ತಿದಾರೆ, ಅದು ಇದು ಇದೆಲ್ಲ ತಪ್ಪಾಗ. ಸಿನಿಮಾ ನೋಡೇ ಇಲ್ಲ ಜನ. 160 ಜನ ಸಿನಿಮಾ ನೋಡ್ಬಿಟ್ಟು ಏನೋ ಒಂದು ರೇಟಿಂಗ್ಸ್ ಕೊಡ್ತಾರೆ. ಆ ರೇಟಿಂಗು ಏನು ಪ್ರಯೋಜನಕ್ಕೆ ಬರಲ್ಲ. ಅದು 160 ಜನ ರೇಟಿಂಗ್ಸ್ ಕೊಟ್ಟಿದ್ರು ಅಷ್ಟೇ ನಾನು ನೋಡಿದಾಗ. ಅವಾಗ ದಿನಕರ್ ತೂಗುದೀಪ್ ಅವ್ರು ಹೇಳಿದ್ರು ಈ ರೀತಿ ರೇಟಿಂಗ್ಸ್ ಅದು ಇದು ಕೊಡ್ತಾ ಇದಾರೆ ಅಂತ ಅಂದಾಗ ದರ್ಶನ್ ಸರ್ ಅಭಿಮಾನಿಗಳು ಹೋಗಿ ನೋಡಿದ್ರು. ಈಗ ಯಾರು ನೋಡಿರ್ತಾರೆ ಅವರು ದರ್ಶನ್ ಸರ್ ಅಭಿಮಾನಿಗಳು, ಏನ್ ಎಲ್ಲಾರು ಬಂದು ನೋಡಲ್ಲ. ಈ ಟ್ವಿಟರ್ ಮತ್ತೆ ಫೇಸ್ಬುಕ್ ಇದನ್ನೆಲ್ಲ ಯಾರು ತುಂಬಾ ಯೂಸ್ ಮಾಡ್ತಿರ್ತಾರೆ ಇವ್ರುಗಳಿಗೆ ಅದು ದರ್ಶನ್ ಸರ್ ಅಭಿಮಾನಿಗಳು ಈ ರೀತಿ ದರ್ಶನ್ ಸರ್ ಸಪೋರ್ಟ್ ಮಾಡಿರೋ ಸಿನಿಮಾಗೆ ಈ ರೀತಿ ರಿವ್ಯೂ ಕೊಡ್ತಾ ಇದಾರೆ ಅನ್ನೋ ಸಿಟ್ಟಲ್ಲಿ ಇದು ಹುಮ್ಮಸ್ಸಲ್ಲಿ ಹೋಗಿ ನೋಡ್ಬೋದು ಅನ್ನೋದನ್ನ ಬಿಟ್ರೆ ಎಲ್ಲರೂ ಹೋಗಿ ನೋಡಲ್ಲ. ಎಲ್ಲಾರು ಹೋಗಿ ನೋಡಿದಾಗ್ಲೇ ಒಂದು ಸಿನಿಮಾ ಗೆಲ್ಲೋದು. ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ಬೇಕು ಸಿನಿಮಾನ. ಎಲ್ಲಾರು ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಅಂತ ನೋಡಿದೆ ಎಲ್ಲಾರು ಬಂದು ಸಿನಿಮಾ ನೋಡಿದಾಗ ಆ ಸಿನಿಮಾ 50 ಕೋಟಿ ಆಯ್ತು, 100 ಕೋಟಿ ಆಯ್ತು, 200 ಕೋಟಿ ಆಯ್ತು ಅಂತ ಮಾತಾಡಕ್ ಸಾಧ್ಯ. ಆದ್ರೆ ಈ ರೀತಿ ಅವ್ರಿಗೆ ಇವ್ರಿಗೆ ಟಾಂಗ್ ಕೊಟ್ಕೊಂಡು ಅವ್ರಂಗ್ ಮಾಡ್ತಾವ್ರೆ ಇವ್ರಿಂಗ್ ಮಾಡ್ತಾವ್ರೆ, ನೀವು ಮಾತ್ರ ನಮ್ ಸಿನಿಮಾನ ಗೆಲ್ಸೋದು ಈ ರೀತಿ ಎಲ್ಲ ಮಾತಾಡಿದಾಗ ಬೇರೆಯವ್ರು ಬಂದು ಸಿನಿಮಾ ನೋಡ್ಬೇಕು ಅಂತ ಅನ್ಕೊಳ್ಳಲ್ಲ. ಬೇರೆಯವ್ರು ಬಂದು ನೋಡಿದ್ರೆ ಮಾತ್ರ ಒಂದು ಸಿನಿಮಾ ತುಂಬಾ ದುಡ್ಡು ಮಾಡಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಏನೋ ಅವರಿಗೆ ಅವರ ಸರೌಂಡಿಂಗ್ ಯಾರ್ಯಾರು ಇರ್ತಾರೆ ಅವರು ಅವ್ರಿಗೆ ಸಂಬಂಧಪಟ್ಟಂತ ಅಭಿಮಾನಿಗಳು ಅವ್ರು ಮಾತ್ರ ನೋಡಿ ಸಿನಿಮಾನ ಅದೆಲ್ಲಿ ಎಷ್ಟರ ಮಟ್ಟಿಗೆ ಹಿಟ್ ಮಾಡ್ಕೋತಾರ ನನಗಂತೂ ಗೊತ್ತಿಲ್ಲ. ಆದ್ರೆ ಇದು ನನ್ನ ಪ್ರಕಾರ ತಪ್ಪು ಅನ್ನಿಸ್ತು, ನಿಮ್ ಪ್ರಕಾರ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಒಪಿನಿಯನ್ ಏನಪ್ಪಾ ಅಂದ್ರೆ ಒಂದು ಸಿನಿಮಾ ಗೆಲ್ಬೇಕು ಅಂದ್ರೆ ಎಲ್ಲಾರು ಬಂದು ಸಿನಿಮಾನ ನೋಡ್ಬೇಕು. ಬರೀ ದರ್ಶನ್ ಸರ್ ಇಂದ ಅಥವಾ ದರ್ಶನ್ ಸರ್ ಹೆಸರಿಂದ ಸಿನಿಮಾ ಓಡುತ್ತೆ ಅಂತಂದ್ರೆ ಅದು ತಪ್ಪಾಗುತ್ತೆ. ಯಾಕೆಂದ್ರೆ ದರ್ಶನ್ ಸರ್ ಸಿನಿಮಾನೇ ಎಷ್ಟೋ ಫ್ಲಾಪ್ಗಳಾಗಿದ್ದಾವೆ.
ಹೀಗಿದ್ದಾಗ cinema content ಗೆಲ್ಬೇಕು, ಕಂಟೆಂಟ್ ನ ಜನಕ್ಕೆ ತಲುಪಿಸ್ಬೇಕು. ದರ್ಶನ್ ಸರ್ ಹೆಸರನ್ನಲ್ಲ, ದರ್ಶನ್ ಸರ್ ಹೆಸರು ಮನೆ ಮನ ಎಲ್ಲ ಮುಟ್ಟಾಗಿ ಆಗೋಗಿದೆ ಆಲ್ರೆಡಿ. ಆದ್ರೆ cinema content ಜನಗಳಿಗೆ ತಲುಪಬೇಕು, ಜನಗಳ ಮನ್ಸೊಳಗೆ ಹೋಗ್ಬೇಕು, ಆ ರೀತಿ ಜನಗಳಿಗೆ ಆ ಕಂಟೆಂಟ್ ನ ಅರ್ಥ ಮಾಡಿಸ್ಬೇಕು. ಆದ್ರೆ ಇಂಟರ್ವ್ಯೂ ಅಲ್ಲಿ ಕುತ್ಕೊಂಡಾಗ ಒಂದ್ ಗಂಟೆ ಇಂಟರ್ವ್ಯೂ ಅಲ್ಲಿ 45 ನಿಮಿಷ ದರ್ಶನ್ ಸರ್ ಬಗ್ಗೆ ಮಾತಾಡಿ 15 ನಿಮಿಷ cinema content ಬಗ್ಗೆ ಮಾತಾಡ್ತಾರೆ. ಇದು ಯಾವ ರೀತಿ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಮಗೇನಾದ್ರು ಇದ್ರ ಬಗ್ಗೆ ಏನಾದ್ರು ಅನ್ಸೋದ್ರೆ ಕಮೆಂಟ್ ಮಾಡಿ ಹೇಳಿ. ನನ್ನ ಒಪಿನಿಯನ್ ನಾನು ಹೇಳಿದ್ದೀನಿ. ಯಾರು ರಾಯಲ್ ಸಿನಿಮಾ ನೋಡಿಲ್ಲ ಅವರು ಹೋಗಿ ಥಿಯೇಟ್ರಿಗೆ ಹೋಗಿ ಆ ಸಿನಿಮಾನ ನೋಡಿ. ನನಗೆ ನಾನಿರೋ ಜಾಗದಲ್ಲಿ ಅದು ಹಾಕಿಲ್ಲ, ನನಗೆ ಅದನ್ನ ನೋಡಕ್ ಆಗ್ತಿಲ್ಲ, ಅದರಿಂದ ನಾನು ನೋಡ್ತಾ ಇಲ್ಲ. ಯಾರ್ಯಾರು ನಿಮ್ ನಿಮ್ಮ ಹತ್ರ ಥಿಯೇಟರ್ ಅಲ್ಲಿ ರಾಯಲ್ ಸಿನಿಮಾ ಹಾಕಿದ್ರೆ ಹೋಗಿ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಗೆಲ್ಸಿ. Thank you so much. Video ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye.